ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಉಚಿತ ಹೊಲಿಗೆ ಯಂತ್ರ ವಿತರಿಸಲಾಗುತ್ತದೆ ಮಹಿಳೆಯರಿಗೆ. ಅಪ್ಲೈ ಮಾಡುವ ವಿಧಾನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕರ್ನಾಟಕ ಸರ್ಕಾರ ಮಹಿಳೆಯ ಆರ್ಥಿಕ ಸ್ವಾವಲಂಬನೆಗಾಗಿ ಅನೇಕ ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದರಲ್ಲಿಯೇ ಪ್ರಮುಖವಾದುದು ಉಚಿತ ಹೊಲಿಗೆ ಯಂತ್ರ ಯೋಜನೆ. ಈ ಯೋಜನೆಯಡಿ ಬಡ ವಿಧವೆಯಾದ ದೈಹಿಕವಾಗಿ ಅಶಕ್ತ ಅಥವಾ ದುರ್ಬಲ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರವನ್ನು ಸರ್ಕಾರದಿಂದ ನೀಡಲಾಗುತ್ತದೆ. ಇದರಿಂದ ಅವರು ತಮ್ಮ ಮನೆಯಲ್ಲಿ ಕೌಶಲ್ಯ ಆಧಾರಿತ ಉದ್ಯಮ ಪ್ರಾರಂಭಿಸಿ ಆದಾಯ ಗಳಿಸಬಹುದು. ಈ ಯೋಜನೆಯ ಮುಖ್ಯ ಉದ್ದೇಶ ಏನು ಅಂತ ನೋಡೋದಾದರೆ, ಮಹಿಳೆಯರನ್ನು ಸ್ವಾವಲಂಬಿ ಮತ್ತು ಆತ್ಮನಿರ್ಭರರಾಗಿಸಲು ಗ್ರಾಮೀಣ ಮತ್ತು ನಗರ ಬಡ ಮಹಿಳೆಯರಿಗೆ ಉದ್ಯೋಗ ಅವಕಾಶ ನೀಡಲು, ಮತ್ತು ಕುಟುಂಬದ ಆರ್ಥಿಕ ಸ್ಥಿತಿ ಸುಧಾರಿಸಲು ಹಾಗೂ ಸ್ವಂತ ವ್ಯವಹಾರ ಆರಂಭಿಸಲು ಪ್ರೇರೇಪಿಸಲು. ಇದಕ್ಕೆಲ್ಲ ಯಾರೆಲ್ಲ ಅರ್ಹರು ಅಂತ ನೋಡೋದಾದರೆ, ಮೊದಲನೇದಾಗಿ ಅರ್ಜಿದಾರರು ಕರ್ನಾಟಕ ರಾಜ್ಯದ ಶಾಶ್ವತ ನಿವಾಸಿಗಳು ಆಗಿರಬೇಕು. ಎರಡನೇದು, ಅವ್ರ ವಯಸ್ಸು ಇಪ್ಪತ್ತರಿಂದ ನಲವತ್ತೈದು ವರ್ಷಗಳ ನಡುವೆ ಇರಬೇಕು. ಅರ್ಜಿದಾರರ ವಾರ್ಷಿಕ ಕುಟುಂಬ ಆದಾಯ ಒಂದು ಪಾಯಿಂಟ್ ಐವತ್ತು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಮತ್ತು ನಾಲ್ಕನೇದು ನೋಡೋದಾದರೆ, ವಿಧವೆ, ವಿಚ್ಛೇದಿತ ಮಹಿಳೆಯರು, ಅಂಗವಿಕಲ ಮಹಿಳೆಯರು ಹಾಗೂ ಬಡ ಮಹಿಳೆಯರಿಗೆ ಆದ್ಯತೆ ಇರುತ್ತದೆ. ಮತ್ತು ಐದನೇದು, ಕನಿಷ್ಠ ಪ್ರಾಥಮಿಕ ಶಿಕ್ಷಣ ಪಡೆದಿರಬೇಕು. ಆರನೇದು ಬಂದು ಮಹಿಳೆಯರು ಹೊಲಿಗೆ ಕೆಲಸದಲ್ಲಿ ಆಸಕ್ತಿ ಅಥವಾ ಅನುಭವ ಹೊಂದಿರಬೇಕು. ಅಂದರೆ ನಿಮಗೆ ಹೊಲಿಗೆಯಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಯೋಜನೆಯಡಿ ಸಿಗುವ ಸೌಲಭ್ಯಗಳು ಏನು ಅಂತ ನೋಡೋದಾದರೆ, ಸರ್ಕಾರದಿಂದ ಒಂದು ಉಚಿತ ಹೊಲಿಗೆ ಯಂತ್ರ ನೀಡಲಾಗುತ್ತದೆ. ಕೆಲ ಜಿಲ್ಲೆಗಳಲ್ಲಿ ತರಬೇತಿ ಪೂರ್ಣಗೊಂಡ ನಂತರ ಹೊಲಿಗೆ ತರಬೇತಿ ಪ್ರಮಾಣ ಪತ್ರ ಕೂಡ ನೀಡಲಾಗುತ್ತದೆ. ಕೆಲವು ಸ್ಥಳಗಳಲ್ಲಿ ಆನ್ಲೈನ್ ಸಬ್ಸಿಡಿ ಆಧಾರಿತ ಹಣ ಸಹಾಯ ಕೂಡ ದೊರೆಯುತ್ತದೆ. ಇನ್ನು ತರಬೇತಿ ಯೋಜನೆಯಡಿಯಲ್ಲಿ ಮಹಿಳೆಯರಿಗೆ ಒಂದರಿಂದ ಮೂರು ತಿಂಗಳ ಹೊಲೆಯ ತರಬೇತಿ ಕೊಡಲಾಗುತ್ತದೆ. ಹಾಗೆ ಉಡುಪು ಹೊಲೆಯುವ ತಂತ್ರಗಳು, ಯಂತ್ರದ ನಿರ್ವಹಣೆ, ಗ್ರಾಹಕರ ಆರ್ಡರ್ ಪಡೆಯುವ ವಿಧಾನ, ಸ್ವಂತ ವ್ಯವಹಾರ ಆರಂಭಿಸಲು ಮಾರ್ಗದರ್ಶನ ನೀಡಲಾಗುತ್ತದೆ. ತರಬೇತಿ ಪೂರ್ಣಗೊಂಡ ಮಹಿಳೆಯರಿಗೆ ಪ್ರಮಾಣ ಪತ್ರ ಅನ್ನೋದು ನೀಡಲಾಗುತ್ತದೆ. ಅರ್ಜಿ ಯಾವ ರೀತಿ ಸಲ್ಲಿಸಬೇಕು ಅಂತ ಯಾವ ವಿಧಾನದಲ್ಲಿ ಅಂತ ನೋಡೋದಾದರೆ, ಆನ್ಲೈನ್ ಅರ್ಜಿಗೆ ಮೊದಲು ಭೇಟಿ ನೀಡಿ. ಇಲ್ಲಿ ವೆಬ್ಸೈಟ್ ಒಂದು ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ಚೆಕ್ ಮಾಡಿ. ಎರಡನೇದಾಗಿ ಅಪ್ಲೈ ಫಾರ್ ಡಿಪಾರ್ಟ್ಮೆಂಟ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ. ಮೂರನೇದು women and child development department ಆಯ್ಕೆ ಮಾಡಿ. ನಾಲ್ಕನೇದು ಫ್ರೀ ಸ್ವಿಂಗ್ ಮೆಷಿನ್ ಸ್ಕೀಮ್ ಅಥವಾ ಸಮಾನವಾದ ಆಯ್ಕೆಯನ್ನು ಹುಡುಕಿ. ಐದನೇದು ನಿಮ್ಮ ಆಧಾರ್ ಸಂಖ್ಯೆ, ವಿಳಾಸ, ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ವಿವರಗಳನ್ನು ನಮೂದಿಸಿ. ಇನ್ನು ಆರನೇದು ಬಂದು ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ.
ಏಳನೇದು, ಸಬ್ಮಿಟ್ ಮಾಡಿದ ನಂತರ ಅರ್ಜಿ ಸಂಖ್ಯೆಯನ್ನು ಸಂರಕ್ಷಿಸಿ. ಆಫ್ಲೈನ್ ಅರ್ಜಿ ಸಲ್ಲಿಸುವ ವಿಧಾನ: ಹತ್ತಿರದ ತಾಲೂಕು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಚೇರಿ ಅಥವಾ ಕೌಶಲ ಅಭಿವೃದ್ಧಿ ಕಚೇರಿಯಿಂದ ಅರ್ಜಿ ನಮೂನೆ ಪಡೆಯಿರಿ. ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿ ಭರ್ತಿ ಮಾಡಿ ಕಚೇರಿಗೆ ಸಲ್ಲಿಸಿ. ಪರಿಶೀಲನೆ ನಂತರ ಅರ್ಹ ಮಹಿಳೆಯರಿಗೆ ಯಂತ್ರ ವಿತರಿಸಲಾಗುತ್ತದೆ. ಅಗತ್ಯ ದಾಖಲೆಗಳು ಏನು ಬೇಕು ಅಂತ ನೋಡೋದಾದರೆ, ಮೊದಲನೇದು ಆಧಾರ್ ಕಾರ್ಡ್, ಎರಡನೇದು ವಾಸಸ್ಥಳದ ಪ್ರಮಾಣ ಪತ್ರ, ಮೂರನೇದು ಆದಾಯ ಪ್ರಮಾಣ ಪತ್ರ, ನಾಲ್ಕನೇದು ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಎರಡು, ಐದನೇದು ವಿಧವೆಯಾದವರು ಸಾವು ಪ್ರಮಾಣ ಪತ್ರ, ಆರನೇದು ಬ್ಯಾಂಕ್ ಪಾಸ್ಬುಕ್ ಪ್ರತಿಗಳು, ಏಳನೇದು ಕೌಶಲ್ಯ ಪ್ರಮಾಣ ಪತ್ರ. ಯೋಜನೆ ಪ್ರಾರಂಭದ ದಿನಾಂಕ ಮತ್ತು ಕೊನೆಯ ದಿನಾಂಕ ನೋಡೋದಾದರೆ, ಎರಡು ಸಾವಿರದ ಇಪ್ಪತ್ತೈದರ ಅರ್ಜಿ ಪ್ರಕ್ರಿಯೆ ಈಗ ಹಲವು ಜಿಲ್ಲೆಗಳಲ್ಲಿ ಪ್ರಾರಂಭವಾಗಿದೆ. ಕೊನೆಯ ಕೊನೆಯ ದಿನಾಂಕ ಜಿಲ್ಲೆಯ ಪ್ರಕಾರ ಬದಲಾಗುತ್ತದೆ. ಮುಖ್ಯ ಸೂಚನೆಗಳು ನೋಡೋದಾದರೆ, ಯಾವುದೇ ಖಾಸಗಿ ಮಧ್ಯವರ್ತಿಗಳ ಮೂಲಕ ಹಣ ಕೊಡಬೇಡಿ. ಈ ಯೋಜನೆ ಸಂಪೂರ್ಣ ಉಚಿತವಾಗಿರುತ್ತೆ. ಇನ್ನು ಎರಡನೇದು, ಅಧಿಕೃತ ಸರ್ಕಾರಿ ಪೋರ್ಟಲ್ ಅಥವಾ ಕಚೇರಿ ಮೂಲಕವೇ ಅರ್ಜಿ ಸಲ್ಲಿಸಿ. ಮೂರನೇದು, ಅರ್ಜಿ ಸಲ್ಲಿಸಿದ ನಂತರ ಎಸ್ ಎಮ್ ಎಸ್ ಅಥವಾ ಇಮೇಲ್ ಮೂಲಕ ದೃಢೀಕರಣ ಸಂದೇಶ ಬರುತ್ತದೆ. ನಾಲ್ಕನೇದು, ಆಯ್ಕೆ ಪ್ರಕ್ರಿಯೆ ಆದಾಯ ಪ್ರಮಾಣ, ವಯಸ್ಸು ಮತ್ತು ಕುಟುಂಬ ಪರಿಸ್ಥಿತಿ ಆಧಾರಿತವಾಗಿರುತ್ತದೆ. ನೋಡಿದ್ರಲ್ಲ, ಉಚಿತ ಹೊಲಿಗೆ ಯಂತ್ರ ಯಾರಿಗೆಲ್ಲ ಸಿಗುತ್ತೆ, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂತ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.